ನಮ್ಮ ಗುಂಡ ಆಟ ಆಡ್ತಾ ಐತೆ ಪೋರ್ಟಿಕದೊಳಗೆ. ನಮ್ಮ ಗುಂಡ ಆಟ ಆಡ್ತಾ ಐತೆ. ಇಲ್ಲೋಡು ಅನಂತ ಸೂರ್ಯ, ತಾತ ಹೆಂಗಪ್ಪ ಗೊರಕೆ ಹೊಡಿಯೋದು? ಆ ಅಂತಾನ. ರಾಮಚಿತ್ತ ಮಾಡು, ರಾಮಚಿತ್ತನ, ರಾಮಚಿತ್ತ ಮಾಡು. ರಾಮಚಿತ್ತ ರಾಮಚಿತ್ತ ರಾಮಚಿತ್ತ. ಅಂಬ ಹೆಂಗೆ ಕೂಗೋದು? ಅಂಬಾ ಅಂತೈತ, ಅಂಬಾ ಅಂತೈತ. ಹೆಂಗಂತೈತ ಅಂಬ? ಆ ಹೆಂಗ ಅಂಬ ಅಂಬದು ಗುಂಡು? ಹಲೋ, ಹೆಂಗ ಅಂಬ ಅಂಬದು? ಬದನೆಕಾಯಿ ಎಣ್ಗಾಯಿ ಗೊಜ್ಜು ಮಾಡ್ತಾಯಿದ್ದೀವಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ, ಪಾತ್ರೆಯಲ್ಲಿ ಇಟ್ಟಿದ್ದೀನಿ ಒಗ್ಗರಣೆ. ಬದನೆಕಾಯಿ 40 ರೂಪಾಯಿ ಕೆಜಿ, 20 ರೂಪಾಯಿ ಅರ್ಧ ಕೆಜಿ. ಚಪಾತಿಗೆ ಎಣ್ಗಾಯಿ ಗೊಜ್ಜು ಮಾಡಿದರೆ ಚೆನ್ನಾಗಿರುತ್ತೆ. ಎಣ್ಣೆಲೆಲ್ಲ ಬಾಡಿಸ್ಕೋಬೇಕು ಚೆನ್ನಾಗಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಮಸಾಲೆ, ಚಕ್ಕೆ, ಲವಂಗ ಎಲ್ಲ. ಟೊಮೊಟೊ 60 ರೂಪಾಯಿ ಕೆಜಿ ಟೊಮೊಟೊ. ಹೋದ ವಾರ 50 ರೂಪಾಯಿ ಇತ್ತು, ಈ ಸರಿ 60 ರೂಪಾಯಿ ಕೆಜಿ ಆಗುತ್ತೆ ಟೊಮೊಟೊ. ಬೆಳಿಗ್ಗೆ ಚಪಾತಿ, ಬದನೆಕಾಯಿ ಎಣ್ಗಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಚಪಾತಿಗೆ ಚೆನ್ನಾಗಿರುತ್ತೆ. ಚಪಾತಿ ಮಾಡ್ತಾಯಿದ್ದೀವಿ. ಚಪಾತಿ ಎಣ್ಗಾಯಿ ಗೊಜ್ಜು ಚಪಾತಿ ಇವತ್ತು. ಗೊಜ್ಜು ರೆಡಿ ಆಗ್ತಾಯಿದೆ, ಎಣ್ಗಾಯಿ ಗೊಜ್ಜು. ಒಂದು 5 ನಿಮಿಷ ಬೇಯಬೇಕು, ಗಟ್ಟಿ ಆಗಬೇಕು ಗೊಜ್ಜು. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಬದನೆಕಾಯಿ ಎಣ್ಗಾಯಿ ಗೊಜ್ಜು ರೆಡಿಯಾಗಿದೆ. ಚಪಾತಿಗೆ ಚೆನ್ನಾಗಿರುತ್ತೆ.
ಚಪಾತಿ, ಎಣ್ಗಾಯಿ ಗೊಜ್ಜು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬದನೆಕಾಯಿ, ಎಣ್ಗಾಯಿ ಗೊಜ್ಜು, ಚಪಾತಿ ಮಾಡಿದ್ದೀವಿ ಇವತ್ತು ಬೆಳಗ್ಗೆ. ಪುಳಿಯೋಗರೆ, ಗೊಜ್ಜು ಮಾಡಿದ್ದೀವಿ ಇವತ್ತು ತಿಂಡಿ. ಬೆಳಗಿನ ತಿಂಡಿಗೆ ಪುಳಿಯೋಗರೆ, ಗೊಜ್ಜು ಎಲ್ಲ ಕಲಿಸ್ಬೇಕು. ಸೋಮವಾರ ಇವತ್ತು, ಪ್ರತಿ ಸೋಮವಾರ ಪುಳಿಯೋಗರೆ ಮಾಡ್ತೀವಿ. ದೇವರು ವಾರ, ನಮ್ಮ ಮನೆ ದೇವ್ರ ವಾರ. ಹಂಗಾಗಿ ಬೇಗ ಪುಳಿಯೋಗರೆ ಆದರೆ ಬೇಗ ಎಲ್ಲ ನೆಲ ಎಲ್ಲ ಕ್ಲೀನಿಂಗ್ ಮಾಡಿ, ದೇವರು ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು ಅಂತ, ಬೇಗ ಆಗುತ್ತೆ ಅಂತ ರೊಟ್ಟಿ, ದೋಸೆ, ಚಪಾತಿ ಮಾಡಲ್ಲ. ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡ್ತೀವಿ. ಪುಳಿಯೋಗರೆ ರೆಡಿಯಾಗಿದೆ, ಎಲ್ಲ ಕಲಿಸ್ಬೇಕು.
ಚಾಮುಂಡಿ ದೇವಿ ಚಾಮುಂಡಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.